ಮಾತಾಡ್ಲಿ ಪ್ರೇತ ಒಳಗಡೆ ಇರ್ತಕ್ಕಂಥದ್ದು. ಯಾರು ನೀನು?
ಏನ್ ಮಾತಾಡ್ಲಿ?
ಏಯ್, ಯಾರು ನೀನು?
ಏನು ಮಾತಾಡ್ಲಿ? ಹಾ, ನಾನ್ ಬರಲ್ಲ ಬರಲ್ಲ.
ಬಾಯ್ಲಿ, ಮುಂದೆ ಬಾ, ಮಾತಾಡು ಬಾಯ್ಲಿ, ಬಾ ಹೊರಗಡೆ. ಏನು ನಗು ನಗು, ಎಷ್ಟೊತ್ತು ನಗ್ತೀಯ? ಎಷ್ಟೊತ್ತು ನಗ್ತೀಯ
ಅಯ್ಯೋ, ತುಂಬಾ ಪ್ರೀತಿಸ್ದೆ, ಮದುವೆ ಆದೆ, ಚಿಕ್ಕ ವಯಸ್ಸಲ್ಲೇ ಮದುವೆ ಆದೆ.
ಹೇಳು. ಹಾ, ಆಮೇಲೆ? ಹಾ, ಯಾರನ್ನ? ಇವಳನ್ನ?
ಹೌದು,
ಇವಳನ್ನ ಪ್ರೀತಿಸೇ ಇಲ್ಲ ನೀನು, ಸುಳ್ಳು ಹೇಳ್ತಾ ಇದೆಯಾ?
ತುಂಬಾ ಪ್ರೀತಿಸಿದ್ದೀನಿ.
ಚಿಕ್ಕ ವಯಸ್ಸಲ್ಲಿ ಮದುವೆ ಆದೆ.
ಅವಳಿಗೆ ಇಪ್ಪತ್ತು ವರ್ಷ ಮದುವೆ ಆದೆ.
ಹಾ, ಏನಕ್ಕೆ ಸತ್ಯ ನೀನು?
ಟೈಮ್ ಸರಿ ಇಲ್ಲ.
ಏನು ಟೈಮ್ ಸರಿಯಾಗಿರ್ಲಿಲ್ಲ ನಿಂಗೆ?
ಅವಳಿಗೆ ಹೇಳ್ದೆ, ನಿಂಗೇನು ಗೊತ್ತಾಗಲ್ಲ, ಜನ ಮೋಸ ಮಾಡ್ತಾರೆ, ಬಂದ್ಬಿಡೆ ನನ್ ಜೊತೆ ಅಂತ ಬೋಡ್ಕೊಂಡೆ.
ಹಾ ಹಾ ಹಾ
ಬಾ ಅಂತ ಬಡ್ಕೊಂಡೆ. ಮಕ್ಳು ಮಕ್ಳು ಅಂತಾರೆ.
ಹ್ಞೂ
ನಮ್ಮಮ್ಮ, ನನ್ನ ತಂಗಿ, ನಮ್ಮ ಅಂಕಲ್ ಎಲ್ಲ ಮಕ್ಳನ್ನ ಚೆನ್ನಾಗಿ ನೋಡ್ಕೊಂತಾರೆ ಅಂತ ಹೇಳ್ದೆ, ಕೇಳಲಿಲ್ಲ.
ಹ್ಞೂ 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 ನೀನು ಯಾಕೆ ನೀನು ಯಾಕೆ ಸತ್ತೆ?
ಈಗ ಅನುಭವಿಸ್ತಾ ಇದ್ದಾಳೆ.
ನೀನು ಯಾಕೆ ಸತ್ತೆ?
ಸಾಲ
ಏನು ಸಾಲ ಆಯಿತು? ಯಾರಿಂದ ಸಾಲ ಮಾಡಿದೆ ನೀನು?
ಇವಳಿಗೋಸ್ಕರನೇ ಚೆನ್ನಾಗಿರ್ಬೇಕು ಅಂತ ಸಾಲ ಮಾಡಿದೆ. ಊಟ ಮಾಡಿ ಎರಡು ವರ್ಷ ಆಯ್ತು ಅವಳು ಹೊಟ್ಟೆ ತುಂಬಾ ಊಟನೇ ಮಾಡ್ಲಿಲ್ಲ.
ಯಾರು? ಹಾಂ, ಮತ್ತೆ ನಿನ್ನಿಂದ ಅದೆಲ್ಲ ಕಾರಣ ಅಲ್ವಾ?
ನಿಂಗೆ ಯಾಕೋ ಹೇಳಿ, ನಾನು ಹೇಳಲ್ಲ.
ಹೇಳಬೇಕು, ನಾನು ಕೇಳಿದ್ದಕ್ಕೆಲ್ಲ ಹೇಳ್ಬೇಕು. ಏನು ಕಾಯಿಲೆ ಐತೆ ನಿಂಗೆ ಹೇಳು.
ಅವಳೇ ಕರ್ದಿದ್ದು, ಹಂಗ್ ಕರ್ದಿಲ್ಲ ರೀ, ನನ್ ಬಿಟ್ಟು ಹೊಟ್ಟೋಗಿದ್ದೀರ, ನಿಮ್ಮನ್ ಬಿಟ್ಟಿರಕ್ ಆಗ್ತಾ ಇಲ್ಲ ಅಂತ ಜೋರಾಗಿ ಅಳ್ತಾ ಇದ್ಲು.
ಏನಂತ? ಬಾ ನೀನು ಅಂತ. ಹಾಂ, ಇಲ್ಲ, ಈಗ ಅವಳು ನೋಡು, ಈಗ ಎಲ್ಲ ಕಡೆ.
ಮಕ್ಳು, ಇಬ್ರು ಮಕ್ಳು ನನ್ಗೆ, ಒಂದು ಗಂಡು ಒಂದು ಹೆಣ್ಣು.
ಹ್ಞೂ, ನಿಮ್ಮ ಮಕ್ಕಳು. ಹೌದು, ಅವ್ರ ಮೇಲೆ ಇಷ್ಟ. ಹಾಂ, ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈಗ ನಿಮ್ಮ ಒಂದು ಆತ್ಮಗಳ ವಿಚಾರದಲ್ಲಿ ಸಾಕಷ್ಟು ವಿಡಿಯೋಗಳು ನೀವು ಕೊಡ್ತಾ ಇದ್ದೀರಾ. ಆತ್ಮಗಳಿಗೆ ಸಂಬಂಧಪಟ್ಟಂತೆ ಕೆಲವು ಸಮಸ್ಯೆಗಳನ್ನ ನೀವು ಪರಿಹಾರ ಕೊಡ್ತಾ ಇದ್ದೀರಾ. ಕೆಲವು ಸರಿ ಏನಾಗುತ್ತೆ, ಗಂಡ ತೀರೋಗ್ಬಿಡ್ತಾರೆ, ಹೆಂಡ್ತಿ ಇನ್ನೂ ಹೆಂಡ್ತಿ ಮಕ್ಕಳು ಕುಟುಂಬ ಇರ್ತದೆ, ಬಟ್ ಗಂಡ ಅಕಸ್ಮಾತಾಗಿ ಏನೋ ಒಂದು ಅಚಾನಕ್ಕಾಗಿ ತೀರೋಗಿ, ಸೊ ಅಂಥವ್ರು ಬಂದು ಹೆಂಡ್ತಿ ಮೈ ಮೇಲೆ ಬಂದು ಸೇರೋ ಕೇಸುಗಳು ಸಾಕಷ್ಟು ನಮ್ಮ ಗಮನದಲ್ಲಿದ್ದಾವೆ.
ಹೌದು,
ಸೊ ಏನಕ್ಕೆ ಈ ಥರ ತೀರೋಗಿ ಆದ ಮೇಲೆ ಹೆಂಡ್ತಿ ಮೇಲೆ ಏನಕ್ಕೆ ಬರಬೇಕು ಗಂಡ, ಏನಕ್ಕೆ ಬರ್ತಾರೆ?
ಓಕೆ. ಅವರು ಮದುವೆ ಅಂತ ಆದಾಗ ಗಂಡ ಹೆಂಡತಿ ಅಂತ ಜೀವನ ನಡೆಸಬೇಕಾದ್ರೆ ಅಚಾನಕ್ಕಾಗಿ ಸತ್ತೋಗ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅಚಾನಕ್ಕಾಗಿ ಸತ್ತೋದಾಗ ಅವನ ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋಗಕ್ಕೆ ಇಷ್ಟ ಇರಲ್ಲ.
ಹ್ಞೂ ಹ್ಞೂ
ನನ್ನ ಹೆಂಡತಿ ಎಷ್ಟು ಕಷ್ಟಪಡ್ತಾಳೋ, ನನ್ನ ಮಕ್ಕಳು ಎಷ್ಟು ಕಷ್ಟಪಡ್ತಾರೋ ಅನ್ನೋದು ಅವ್ರ ಮನಸ್ಸಲ್ಲಿ ಸತ್ತರೂ ಕೂಡ ಅದು ಸ್ಟ್ರಾಂಗ್ ಆಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಏನು ಮಾಡ್ತಾರೆ, ಆಟೋಮೆಟಿಕ್ಕಾಗಿ ಬಂದು ಹೆಂಡ್ತಿ ತಾವು ಸೇರ್ಕೊಂಡ್ಬಿಡ್ತಾರೆ.
ಹ್ಞೂ
ಯಾಕೆ ಅಂದರೆ ಹೆಂಡ್ತಿ ಮೇಲೂ ಸತ್ತ ಮೇಲೂ ಕೂಡ ಅನುಮಾನ ಬರ್ತದೆ ಅವನಿಗೆ.
ಹ್ಞೂ
ಇವಳು ಬೇರೆ ಮದುವೆ ಆಗ್ತಾಳ, ಇಲ್ಲ ಏನು ಕೆಲಸ ಮಾಡ್ತಾಳೆ ಅನ್ನೋದೊಂದು ತಲೆಯಲ್ಲಿ ಕೂತಾಗ ಇವಳನ್ನ ಬಿಟ್ಟು ಹೋಗದಂಗೆ ಕೂತ್ಕೊಳ್ತದೆ.
ಹ್ಞೂ ಹ್ಞೂ ಹ್ಞೂ
ಅಂಥದ್ದೊಂದು ಕೇಸು ಮೊನ್ನೆ ಅಟೆಂಡ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಆ ಲೇಡಿದು ಮಾತಾಡಿ ವಿತ್ ವಿಡಿಯೋ ಇದೆ, ನಿಮ್ಗೆ ಅರ್ಥ ಆಗುತ್ತೆ.
ಹ್ಞೂ ಮಾಡಿಕೊಡಿ ಸರ್, ಮಾತಾಡೋಣ.
ಹಲೋ
ಹಲೋ, ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ನಮ್ಮ ಚಾನಲ್ನಿಂದ ಅರ್ ಅರವಿಂದ್ ಸರ್ ಅವ್ರು ಮಾತಾಡ್ತಾರೆ.
ಹಾ ಹೇಳಿ. ಹಾ
ನಿಮ್ಗೆ ಎಷ್ಟು ವರ್ಷ ಆ ಪ್ರಾಬ್ಲಮ್ ಇತ್ತು ಅದು?
ನನ್ಗೆ ಎರಡ್ ಸಾವಿರ
ಇಲ್ಲಿ ಅವ್ರ ಹತ್ರ ಮಾತಾಡಿ, ಹಾಂ, ಅವ್ರು ಕೇಳ್ತಾರೆ, ಕ್ವಶ್ ಕೇಳಿದಕ್ಕೆ ಉತ್ತರ ಕೊಡಿ.
ಹಾ ಸರಿ. ಹಾ ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್. ಸೊ ಯಾವ ಥರ ತೊಂದರೆ ನೀವು ಅನುಭವಿಸ್ತಾ ಇದ್ರಿ, ಏನು ಸಮಸ್ಯೆ ಆಗಿತ್ತು ತಿಳಿಸಿ ಮೇಡಮ್.
ಅದು ಏನಾಗಿತ್ತು ಅಂದ್ರೆ ಜನವರಿ ಮೂವತ್ತನೇ ತಾರೀಕು ಎರಡ್ ಸಾವಿರದ ಹದಿನೇಳರಲ್ಲಿ ನಮ್ಮ ಯಜಮಾನ್ರು ತೀರೋಗ್ಬಿಟ್ರು.
ಹ್ಞೂ
ನಾವು ಒಂದ್ ಕಡೆ ತೋರಿಸಿದಾಗ ನನ್ಗೆ ಗೊತ್ತಾಯ್ತು ಅವ್ರು ತೀರೋಗಿದ ತಕ್ಷಣನೇ ಬಂದು ನನ್ನ ಹೊಟ್ಟೆಯಲ್ಲಿ ಕೂತ್ಕೊಂಡಿದ್ರು ಅಂತ.
ಹ್ಞೂ ಹ್ಞೂ
ಆ ಸರಿಯಾಗಿ ನಾನು ಹೆಂಗೆ ಅಂದ್ರೆ ಒಂದು ಗಂಡ್ ಗಂಡ್ಸಿನ ತರ ನನ್ ಬಿಹೇವ್ ಎಲ್ಲ ಆಗ್ತಾ ಇತ್ತು.
ಹ್ಞೂ ಹ್ಞೂ
ಸರಿಯಾಗಿ ಊಟ ಮಾಡ್ತಾ ಇರ್ಲಿಲ್ಲ. ನಾನ್ ಗಾಡಿ ಓಡಿಸೋದು ಒಂದು ಗಂಡಸಿನ ತರಾನೇ ಓಡಿಸ್ತಾ ಇದ್ದೆ. ನಾನ್ ನಡೆಯೋದು ಎಲ್ಲಾನು ಹಂಗೆ ಇತ್ತು. ಇದ್ರ ಜೊತೆಗೆ ಮೈಕೈ ನೋವುಗಳು, ಕುತ್ತಿಗೆ ನೋವು, ಬೆನ್ನೋವು, ಪಕ್ಕೆ ನೋವು, ಒಂದೊಂದ್ಸಾರಿ ಉಸಿರಾಡಕ್ ಆಗ್ತಾ ಇರ್ಲಿಲ್ಲ.
ಹ್ಞೂ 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 ಹ್ಞೂ
ನಾನು ಊಟ ಮಾಡ್ದೇನೆ ಎರಡ್ ವರ್ಷ ಆಗೋಗಿತ್ತು.
ಎರಡು ವರ್ಷದಿಂದ ಊಟ ಮಾಡ್ತಾಯಿಲ್ಲ?
ಊಟ ಮಾಡ್ತಾ ಇರ್ಲಿಲ್ಲ.
ಮತ್ತೆ ಯಾವ ಥರ ಊಟ ಹೊಟ್ಟೆಗೆ?
ಬರೀ ಆ ಬರೀ ಜ್ಯೂಸ್ಗಳು ಕುಡಿತಾ ಇದ್ದೆ.
ಹ್ಞೂ ಹ್ಞೂ
ಹಣ್ಣನ್ನ ಚೆನ್ನಾಗಿ ಇಸುಕೊಂಡು ತಿಂತಾ ಇದ್ದೆ.
ಹ್ಞೂ
ತುಂಬಾ ಕಷ್ಟ ಅನುಭವಿಸಿದ್ದೆ. ಬರೀ ಇಷ್ಟರಲ್ಲೇ ಇರ್ತಾ ಇದ್ದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಮಜ್ಜಿಗೆ ಅನ್ನನ ಚೆನ್ನಾಗಿ ಇಸುಕೊಂಡು ಕುಡಿಯೋದು, ಅಂಬ್ಲಿ ಕುಡಿಯೋದು, ಈ ತರ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ ಓಕೆ.
ಯಾಕೆಂದ್ರೆ ಅವ್ರು ನಂಗೆ ಊಟ ಮಾಡಕ್ಕೆ ಬಿಡ್ತಾ ಇರ್ಲಿಲ್ಲ. ಏನಾದ್ರೂ ತಿಂದ ಬಲವಂತವಾಗಿ ಅಂದ್ರೆ ವಾಂತಿ ಮಾ ಆಗ್ತಾ ಇತ್ತು.
ಹ್ಞೂ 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 ಹ್ಞೂ
ಅಷ್ಟು ಕಷ್ಟ ಅನುಭವಿಸ್ಬಿಟ್ಟಿದ್ದೆ. ಪಕ್ಕಕ್ಕೆ ತಿರುಗಿ ಮಲಗಿದ್ರು ಪಕ್ಕೆ ನೋವು.
ಹ್ಞೂ ಓಕೆ.
ಅದು ಗ್ಯಾಸ್ಟ್ರಿಕ್ ಅಂದ್ಬಿಟ್ಟು ಎಲ್ಲಾ ಡಾಕ್ಟರ್ಸ್ಗೂ ತೋರಿಸಿದ್ವಿ, ಏನೂ ಇಲ್ಲ.
ಹಾಂ.
ಆಮೇಲೆ ಒಂದು ಮೂರ್ನಾಲ್ಕು ಜನ ಕಡೆ ಹೋಗಿ ತೋರ್ಸಿದ್ವಿ.
ಹ್ಞೂ ಹ್ಞೂ
ಒಬ್ರಂತೂನು ಹಾ ತೆಗ್ದಿದೀವಿ ಹೋಗಿ ಅಂದ್ರು. ನೋಡಿದ್ರೆ ಮತ್ತೆ ಸಂಜೆನೆ ಬಂದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಬ್ರ ಕಡೆ ಹೋಗಿ ನೋಡಿದ್ವಿ, ಅಲ್ಲೂನು ಏನೋ ತಲೆಯಲ್ಲಿ ಮುಡಿ ಕಟ್ಟಿ ತೆಗ್ದಿದೀವಿ ಅಂದ್ರು, ಮತ್ತೆ ಬಂದ್ರು.
ಹ್ಞೂ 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 ಹ್ಞೂ
ಏನ್ ಮಾಡಿದ್ರು ಆಗಿಲ್ಲ. ನನ್ ಫ್ರೆಂಡ್ ಒಬ್ರು ಇವ್ರು ಕಡೆಯಿಂದ ಅವ್ರ ತಾಯಿ ತೆಗ್ಸಿದ್ರು.
ಹ್ಞೂ
ಆಮೇಲೆ ನನ್ ಫ್ರೆಂಡ್ ಹೇಳಿದ್ರು ಈ ತರ bhagavan guruji ಇದ್ದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಿಜವಾಗ್ಲೂ ದೇವ್ರು ಇವತ್ತು ನಾನು ಇಷ್ಟ್ ಚೆನ್ನಾಗಿರೋದಕ್ ಕಾರಣನೇ ಅವರು. ಅವ್ರ ಕೈ ಎತ್ತಿ ಮುಗಿಬೇಕು.
ಹ್ಞೂ ಹ್ಞೂ
ಅಂದ್ರೆ ಇದುವರೆಗೂ ಅವ್ರನ್ನ ನಾನ್ ನೋಡಿಲ್ಲ, ಬರೀ ಫೋನಲ್ಲೇ ಮಾತಾಡಿರೋದು.
ಹ್ಞೂ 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 ಓಕೆ.
ಇವತ್ತು ಅವರು ರಾತ್ರಿ ಹನ್ನೊಂದುವರೆಗೆ ತೆಗಿತೀನಮ್ಮ ಅಂದ್ರು.
ಹ್ಞೂ
ಅದು ಎಷ್ಟು ಚೆನ್ನಾಗಿ ಅನುಭವ ಆಗುತ್ತೆ ಅಂದ್ರೆ, ಎಷ್ಟು ಚೆನ್ನಾಗಿ ಅನುಭವ ಆಗುತ್ತೆ ಅಂದ್ರೆ, ಆ ಒಂದು ಯಾರೋ ಒಳಗಡೆ ಹೋಗಿ ಅದನ್ನ ತೆಗ್ದಂಗೆ ಅನುಭವ ಕ್ಲೀನ್ ಆಗಿ ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ
ಅವ್ರು ತೆಗ್ದಾದ್ಮೇಲೆ ಸುಮ್ನೆ ತೆಗ್ದು ಬಿಟ್ಬಿಟ್ಟಿಲ್ಲ ಅವರು.
ಹ್ಞೂ
ಆವಾಗ ಅವಾಗ ಫೋನ್ ಮಾಡೋರು, ಹೇಗಿದ್ಯಮ್ಮ, ಇವಾಗ ನಿಮ್ ಬಾಡಿ ಪೇನ್ಸ್ ಎಲ್ಲ ಹೇಗಿದೆ, ಊಟ ಮಾಡ್ತಾ ಇದೀಯಾ, ಈಗ ಆರೋಗ್ಯ ಚೆನ್ನಾಗಿದ್ಯಾ, ಇವತ್ತು ಸ್ನಾನ ಮಾಡಿ ದೇವ್ರಿಗೆ ದೀಪ ಹಚ್ಚಮ್ಮ, ಮನೆ ದೇವ್ರಿಗೆ ದೀಪ ಹಚ್ಚಮ್ಮ ಅಂತ.
ಹ್ಞೂ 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 ಹ್ಞೂ
ಒಂದು ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಮಕ್ಳನ್ನ ಹೇಗ್ ಆರೈಕೆ ಮಾಡ್ಕೊಂತಾರೋ ಆ ತರ ನೋಡ್ಕೊಂಡ್ರು. ಆಮೇಲೆ ಪಿರಮಿಡ್ ಅಂತ ಹಾಕಿದ್ರು.
ಹ್ಞೂ ಹ್ಞೂ ಹ್ಞೂ
ಅದು ಹಾಕದ ಮೇಲಂತೂನು ಯಾವ ನೆಗೆಟಿವ್ ಇಲ್ಲ. ಫಸ್ಟ್ ನನ್ನಲ್ಲಿ ಭಯ ಅನ್ನೋದಿತ್ತು.
ಹ್ಞೂ ಹ್ಞೂ
ಲೈಟ್ ಆಫ್ ಮಾಡಿದ ತಕ್ಷಣ ಒಂದ್ ಚಿಕ್ಕ ಸೌಂಡ್ ಆದ್ರೂ ಅದು ಬಂತು ಇದು ಬಂತು ಅಂತ.
ಹ್ಞೂ
ಇವತ್ತು ಅದೆಲ್ಲ ಏನೂ ಇಲ್ವೇ ಇಲ್ಲ. ಇವತ್ ನಾನು ಇಷ್ಟ್ ಚೆನ್ನಾಗಿದ್ದು ನಿಮ್ ಹತ್ರ ಮಾತಾಡೋದಕ್ ಕಾರಣನೇ bhagavan guruji ಗಳು.
ಸೂಪರ್. ಸೊ ಈಗ ಅವರು ಹಾಂ, ಈಗ ನಿಮ್ಮ ಮನೆಯವರು ನಿಮ್ಮ ಮೈ ಮೇಲೆ ಇದು ಬಂದಿದ್ರು ಅಂತ ಹೇಳಿದ್ರಲ್ಲ, ಯಾವ ಥರ ಅದು ನಿಮಗೆ ಏನಾನ ಎಕ್ಸ್ಪೋಸ್ ಆಗೋದಾ, ತಿಳಿಸೋದಾ, ಇಲ್ಲ ಯಾವ ಥರ ಅದು ನಿಮ್ಮ ಮನೆಯವರು ಅಂತ ನೀವು ಫಸ್ಟೇ ಗುರ್ತಿಡ್ದಿದ್ರಿ?
ಅವರು ಅವ್ರ ಕುಟುಂಬ ನೂರ್ ವರ್ಷ ಚೆನ್ನಾಗಿರ್ಬೇಕು. ಆ ಹೇಗೆ ಅಂದ್ರೆ ಫಸ್ಟ್ ನನಗೂನು ಗೊತ್ತಿರ್ಲಿಲ್ಲ, ಸುಮ್ನೆನೆ ಸುಮ್ನೆನೆ ಇದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾ ಒಬ್ರು ಹೇಳಿದ್ರು ನಿಮ್ ಮೈ ಮೇಲ್ ಗಾಳಿ ಇದೆ ಅಂತ.
ಹ್ಞೂ ಹ್ಞೂ
ಅದು ಗೊತ್ತಾದ್ಮೇಲೆ ಅವರು ಜಾಸ್ತಿ ಮಾಡ್ಬಿಟ್ರು,
ಹ್ಞೂ
ತುಂಬಾ ಜಾಸ್ತಿ ಮಾಡ್ಬಿಟ್ರು.
ಓಕೆ.
ಅದು ಹೇಗೆ ಅಂದ್ರೆ ಆ ವಿಚಿತ್ರವಾಗಿ ಮಾತಾಡ್ತಾ ಇದ್ದೆ, ವಾಯ್ಸ್ ಚೇಂಜ್ ಆಗೋಗಿತ್ತು ನಂದು.
ಹಾಂ, ಮನೆಯವ್ರ ಮೇಲೆ ಏನಾದರೂ ಗಲಾಟೆ ಇದೆಲ್ಲ ಏನಾದರೂ ಮಾಡ್ಯಾರಾ?
ಅಮ್ಮ ಆ ಅದೆಲ್ಲ ಮಾಡಿಲ್ಲ, ಮನೆಯವ್ರ ಮೇಲೆಲ್ಲ ಗಲಾಟೆ ಮಾಡ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನ್ಗೆ ಹಿಂಸೆ ಕೊಡೋರು, ತುಂಬಾ ಹಿಂಸೆ ಕೊಡೋರು. ಆ ಬೆನ್ನು ಮೂಳೆ ಒಂಥರ ಬಗ್ಕೊಂಡ್ಬಿಡ್ತಾ ಇದ್ದೆ, ನನ್ ತಲೆ ನೆಲಕ್ಕ ಕಚ್ಕೊಂತ ಇತ್ತು.
ಹ್ಞೂ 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 ಹ್ಞೂ
ಅಂದ್ರೆ ಬರೀ ಸ್ಟ್ರೈಟ್ ಆಗಲ್ಲ, ಪಕ್ಕಕ್ಕೆ ಆ ಕಡೆ ಈ ಕಡೆ ಎಲ್ಲಾನೂವೆ
ಹ್ಞೂ
ತುಂಬಾ ಅನುಭವಿಸಿದೀನಿ.
ಓಕೆ. ಏನಾಗಿ ತೀರೋದ್ರು ಮೇಡಮ್ ಅವರು, ನಿಮ್ಮ ಮನೆಯವರು?
ಅವರು ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿರೋದು.
ಎಷ್ಟು ಏಜ್ ಇತ್ತು ಅವ್ರಿಗೆ?
ಅವರು ಸತ್ತಾಗ ಒಂದ್ ನಲ್ವತ್ ವರ್ಷ ಇರುತ್ತೆ.
Forty years.
ಹ್ಮ್.
Okay, ಏಳು ವರ್ಷ ಆಯಿತಾ ಅವರು ತೀರೋಗಿ?
ಹಾ ಹೌದು ಸರ್, ಏಳು ವರ್ಷ ಆಯ್ತು ತೀರೋಗಿ.
ಸೊ ಆವಾಗಲಿಂದನೂ ನಿಮಗೆ ಅಪ್ ಟು ಇಲ್ಲಿವರೆಗೂ ಸಮಸ್ಯೆ ಆಗೇ ಇತ್ತು.
ಆ ಹೌದು ಸರ್, ಹೌದು.
ಹ್ಞೂ ಓಕೆ, ಈಗ ಆರಾಮಿದ್ದೀರಾ?
ಈಗ ತುಂಬಾ ಚೆನ್ನಾಗಿದ್ದೀನಿ ಸರ್, ಯಾವ ಪ್ರಾಬ್ಲಮೂ ಇಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಕಾರಣನೇ bhagavan guruji ಅವರು.
ಸೂಪರ್, ಒಳ್ಳೇದಾಗಲಿ ಮೇಡಮ್. ಹ್ಞೂ okay, ನಮಸ್ಕಾರ.
Thank you so much sir, thank you.
Okay, ಅಂದರೆ ಅವರು ಮನೆಯವರು ಒಂದೇ ಆತ್ಮನಾ ಇಲ್ಲ ಇನ್ನೂ ಏನಾದರೂ ಬೇರೆ ಥರದ್ದು ಏನಾದರೂ ಸಮಸ್ಯೆ ಇತ್ತಾ ಸರ್?
ಇಲ್ಲ, ಅದು ಸೆಕ್ಯೂರಿಟಿಗೆ ಇನ್ನೂ ನಾಲ್ಕೈದಿತ್ತು ಜೊತೆ ಒಳಗಡೆ.
ಹ್ಞೂ ಹ್ಞೂ ಹ್ಞೂ
ಅವರು ಎಲ್ಲಿ ಹೋದ್ರೂ ಇವರೊಬ್ಬರು ಸ್ವಾಮೀಜಿ ತಾವು ಹೋಗಿದ್ದಾರೆ.
ಹ್ಞೂ ಹ್ಞೂ
ಆ ಸ್ವಾಮೀಜಿ ಹೆಂಡ್ತಿಗೂ ಅಟ್ಯಾಕ್ ಮಾಡ್ದ ಇದೇ ವ್ಯಕ್ತಿ.
ಹೌದಾ? ಹಾಂ, ಓಕೆ. ಹ್ಞೂ ಹ್ಞೂ
ನಾನು ನಿನ್ನ ಹೆಂಡ್ತಿ ತಾವಿದ್ದೀನಿ, ನಿನ್ನ ಹೆಂಡ್ತಿ ತಾವಿರೋ ತೆಗಿಬಾ ಫಸ್ಟು, ನನ್ನ ಹೆಂಡ್ತಿ ತಾವೇನೇ ಬತ್ತೀಯ,
ಹ್ಞೂ ಚಾಲೆಂಜ್. ಹ್ಞೂ
ನನ್ನ ಹೆಂಡ್ತಿ ತಾವು ನಾನಿದ್ದೀನಿ, ನೀನೇನು ತೆಗಿಯಕ್ಕೆ ಬರೋದು
ಹ್ಞೂ ಹ್ಞೂ
ಅಂತ ಗಲಾಟೆ ಮಾಡಿ ಯಾರು ಇದನ್ನು ಚೆಕ್ ಮಾಡಿ ಕೈ ಹಾಕ್ತಾರೆ ಅವ್ರಿಗೆಲ್ಲ ಹಿಂಸೆ. ನಾನು ಇವರು ಕೈ ಹಾಕಿದಾಗ ಎರಡು ದಿನ ಜ್ವರ ನನಗೆ,
ಹ್ಞೂ
ತೆಗಿಬಾರ್ದು ಅಂತ
ಓಕೆ.
ಅವ್ರು ಮೊದಲೇ ಇನ್ಸ್ಟ್ರಕ್ಷನ್ ಕೊಟ್ಟರು.
ಹ್ಞೂ
ಮಧ್ಯದಲ್ಲಿ ಬಂದವರು, ಸರ್ ಯಾರು ಕೈ ಹಾಕ್ತಾರೆ ಅವ್ರಿಗೆ ಪ್ರಾಬ್ಲಮ್ ಆಗ್ತದೆ, ತುಂಬ ತೊಂದರೆ ಆಗ್ತದೆ ಅಂತ.
ಹ್ಞೂ
ಅದು ನನಗೆ ಜಾಸ್ತಿ ಹಿಂಸೆ ಕೊಡೋಕ್ಕಾಗಲಿಲ್ಲ. ಬಾಡಿಗೆ ಬಂದು ಚೆಕ್ ಮಾಡಿ ವಾಪಸ್ ಹೊರಟೋಯ್ತು. ಆ ಬಾಡಿ ವೈಬ್ರೇಷನ್ಗೆ ಎರಡು ದಿನ ಜ್ವರ.
ಹ್ಞೂ
ಕೊನೆಗೆ ಬಿಡಲಿಲ್ಲ.
ಹ್ಞೂ
ನಲವತ್ತೆಂಟು ಗಂಟೆ ಒಳಗಡೆ ಅವನು ಎಳೆದು ಕಟ್ಟಾಕಿ ಅವನಿಗೆ ಸೆಕ್ಯೂರಿಟಿ ಆಗಿದ್ದಂಥ ಒಂದು ಮೂರು ನಾಲ್ಕು ಆತ್ಮಗಳು ಅವ್ರನ್ನೆಲ್ಲ ರಿಮೂವ್ ಮಾಡಿ ಕರೆಕ್ಟಾಗಿ ಮೂರು ದಿನಕ್ಕೆ ಫಿನಿಶ್ ಮಾಡಿದೆ.
ಹ್ಞೂ
ಅವತ್ತಿಂದ ತಿರ್ಗಾ ನಾನು ಮಾತೇ ಆಡಿಲ್ಲ. ನಾನು ಅಟೆಂಡ್ ಮಾಡಿ ಹೆಚ್ಚು ಕಮ್ಮಿ ಹದಿನೈದು ಇಪ್ಪತ್ತು ದಿವಸ ಆಗಿರ್ಬೋದು.
ಹ್ಞೂ
ಇವತ್ತೇ ಮಾತಾಡಿದೆ ಹೇಮಂತ.
ಸೂಪರ್. ಸೊ ಒಳ್ಳೆ ರಿಸಲ್ಟು ಸಿಕ್ಕಿದೆ ಅವ್ರಿಗೆ.
ಚೆನ್ನಾಗಾಗಿದ್ದಾರೆ.
ಸೊ ಏಳು ವರ್ಷದ್ದು ಸಮಸ್ಯೆ ಅವ್ರದ್ದು.
ಏಳು ವರ್ಷ ದೇವಸ್ಥಾನ ಎಲ್ಲೆಲ್ಲ ಹೋಗಿದ್ದಾರೆ, ಎಲ್ಲಿ ದರ್ಗಾಗೆ ಹೋಗಿದ್ದಾರೆ, ದ ಇವ್ರು ಯಾವ ಸ್ವಾಮೀಜಿ ತಾವು ಹೋಗಿದ್ರಲ್ಲ ಅವರು ಕೋಲಾರದ ಕಡೆ ಸ್ವಾಮೀಜಿ.
ಹ್ಞೂ ಹ್ಞೂ
ಕೊನೆಗೆ ಅವರು ನನ್ನ ಹತ್ರ ಬಂದರು, ನನ್ನ ಹೆಂಡತಿ ಹಿಂಗಾಗಿದೆ ಅಂತ.
ಹ್ಞೂ
ನಾನು ಸಾವಿರ ಆತ್ಮಗಳನ್ನ ಬಿಡಿಸಿದ್ದೀನಿ. ಸಾವಿರ ಆತ್ಮಗಳು ಬಿಡಿಸಿದರೆ ನಿಮ್ಮ ಹೆಂಡತಿ ಬಾಡಿರೋದು ಯಾಕೆ ತೆಗಿಯೋಕ್ಕಾಗ್ತಿಲ್ಲ?
ಹ್ಞೂ
ನಾನು ಕೇಳೋ ಕ್ವಶನ್, ನೀವು ಇಲ್ಲೂ ಅದೇ ಕೆಲಸ ಮಾಡ್ತೀರಾ, ಅಲ್ಲೂ ಅದೇ ಕೆಲಸ ಮಾಡ್ತೀರಾ, ಯಾಕೆ ಅದನ್ನು ರಿಮೂವ್ ಮಾಡೋಕ್ಕಾಗ್ತಿಲ್ಲ?
ಹ್ಞೂ
ನಾವು ಅಟ್ಗೋಡೆ ಮೇಲೆ ದೀಪ ಮಡಗ್ದಂಗೆ ಒಬ್ಬ ವ್ಯಕ್ತಿ ಬಾಡಿ ಮೇಲೆ ಐತೆ ಆತ್ಮ, ಅದನ್ನು ಪೂಜೆ ಮಾಡಿಸೋದು, ಇಲ್ಲ ನಿಂಬೆಹಣ್ಣು ಕುಯ್ಯೋದು, ಇಲ್ಲ ತಡೆ ಹೊಡೆಯೋದು, ಇಲ್ಲ ಏನಾದ್ರು ತಾಯ್ತ ಕಟ್ಟೋದು ಮಾಡಿದ್ರೆ ಯಾರಿಗೆ ಅಂತ ಕಟ್ತೀರಾ, ಯಾರಿಗೆ ಅಂತ ತಡೆ ಹೊಡಿತೀರಾ?
ಹ್ಞೂ ಹ್ಞೂ
ಅದು ಎಲ್ಲಿದೆ ಅಂತ ನಿಮ್ಗೇನು ಗೊತ್ತು?
ಹ್ಞೂ
ಅದು ಬುಡದ ಸಮೇತ ಅವನ್ನ ಲಾಕ್ ಮಾಡಿ ಎಳ್ಕೊಂಬರೋದು. ಸುಮಾರು ಕೇಸ್ಗಳಲ್ಲಿ ಈ ಹುಡುಗಿ ಒಂದು ಹೇಳ್ತು ಕರೆಕ್ಟಾಗಿ.
ಹ್ಞೂ
ನಾನು ಹನ್ನೆರಡು ಗಂಟೆಗೆ ರಾತ್ರಿ ಸಮಾಧಿಗೆ ಹೋದೆ. ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷ ಅವನು ಬಿಕ್ಕಿಯಾಗಿ ಈ ಸ್ಪೈನಲ್ ಕಾರ್ಡ್ನ ಇಟ್ಕೊಂಬಿಟ್ಟವ್ರೆ. ನಾನು ಬರಲ್ಲ, ನಾನು ಬರಲ್ಲ, ನಾನು ಹೆಂಡ್ತಿನ ಬಿಟ್ಟು ಬರಲ್ಲ ಅಂತ ಜುಟ್ಟು ಹಿಡಿದು ಕಪಾಳದ ಮೇಲೆ ಹೊಡೆದು ಎಳ್ಕೊಂಬಂದೆ. ಎಳ್ಕೊಂಬಂದಿದ್ದು ಈ ಹುಡುಗಿ ಕರೆಕ್ಟಾಗಿ ಗೊತ್ತಾಗಿದೆ.
ಅನುಭವಕ್ಕೆ ಬಂದೈತೆ ಅವ್ರಿಗೆ.
ಹಾಂ, ಬೆಳಗ್ಗೆ ಹೇಳ್ತು, ಸರ್ ನಾನು ಟೈಮ್ ನೋಡಿದೆ, ಹನ್ನೆರಡು ಹನ್ನೆರಡು ಇಪ್ಪತ್ತಾಗಿತ್ತು, ಬಾಡಿ ಒಳಗಡೆ ಗಲಾಟೆ ನಡೀತೈತೆ.
ಹ್ಞೂ ಹ್ಞೂ
ಅಂದರೆ ನಾನು ನೋಡ್ಬಿಟ್ಮೇಲೆ ಅದು ಏನಾದರೂ ಕೂಡ ನಾನು ಅದನ್ನು ಬಿಡೋಕ್ಕೆ ಹೋಗಲ್ಲ. ಬಿಟ್ಬಿಟ್ರೆ ಒಂದು ಅವ್ರಿಗೆ ಡೇಂಜರು, ಇಲ್ಲ ನನಗೆ ಡೇಂಜರು, ತಪ್ಪಿದ್ದೇ ಅಲ್ಲ.
ಹ್ಞೂ ಹ್ಞೂ ಹಾಗಾಗಿ ಅದನ್ನು ರಿಮೂವ್ ಮಾಡೋದು.
ಇಲ್ಲ ಕೆಣಕಬಾರ್ದು, ಅದು ಕೈ ಹಾಕ್ಬಾರ್ದು.
ಹ್ಞೂ ಹ್ಞೂ
ಅದಕ್ಕೆ ಎಷ್ಟೋ ಸರಿ ಟಿ ಯೂಟ್ಯೂಬಲ್ಲಿ ಹೇಳಿದ್ದೀನಿ ನಾನು, ಎಷ್ಟು ಆತ್ಮ ಇದೆ, ಯಾರ್ಯಾರಿದ್ದಾರೆ, ಸಂಬಂಧಿಕರ, ದಯವಿಟ್ಟು ಕೇಳಬೇಡಿ.
ಹ್ಞೂ ಹ್ಞೂ
ನಿಮ್ಗೆ ಅಟೆಂಡ್ ಮಾಡಿಸ್ಕೋಬೇಕಾ ಬನ್ನಿ, ಅಟೆಂಡ್ ಮಾಡಿದ ಮೇಲೆ ಯಾರಿದ್ರು ಏನು ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಮುಂಚೆ ಕೆಣಕಿದ್ರೆ ಅದಿನ್ನೂ ಜಾಸ್ತಿ ಆಗುತ್ತೆ, ಕೋಪ ಜಾಸ್ತಿ ಆಗುತ್ತೆ.
ಹ್ಞೂ
ಅದೇನು ಗೊತ್ತಿಲ್ಲದಂಗೆ ಅದನ್ನು ಲಾಕ್ ಮಾಡಬೇಕು. ಕರ್ಕೊಂಬಂದು ಸ್ಟ್ರಾಂಗ್ ಆಗಿದ್ದಕ್ಕೆ ಸುತ್ತ ಅದಕ್ಕೆ ಆ ಎಮ್ಮನಿಗೆ ಬೆಂಕಿ ಆಗಿದೆ, ಅಗ್ನಿ ಪ್ರಯೋಗ.
ಹ್ಞೂ ಹ್ಞೂ
ಆತ್ಮಗಳಿಗೆ ಮಾತ್ರ ಅದು ಕಾಣಿಸುತ್ತೆ.
ಹ್ಞೂ
ಈಗ ಈ ಮನೆ ಒಳಗಡೆ ಎಲ್ಲೋ ಆತ್ಮಗಳು ಓಡಾಡ್ತೈತೆ ಓಡಾಡ್ತೈತೆ ಅಂದರೆ ನಾನು ಧ್ಯಾನಕ್ಕೋಗಿ ಇಡೀ ಮನೆ ಒಳಗಡೆ ಬೆಂಕಿ ಉತ್ಪತ್ತಿ ಮಾಡ್ತೀನಿ.
ಹ್ಞೂ ಹ್ಞೂ
ಅದು ಆತ್ಮಗಳಿಗೆ ಮಾತ್ರ ಕಾಣಿಸುತ್ತೆ, ನಮಗೆ ಕಾಣಿಸಲ್ಲ.
ಹ್ಞೂ
ಈ ನನ್ನ ಮಗ ಬೆಂಕಿ ಹಾಕ್ಬಿಟ್ಟ ಅಂದ್ರೆ ಸುಟ್ಟೋಗ್ಬಿಡ್ತೀವಿ ಅಂತ ಓಡೋಗ್ಬಿಡ್ತೀವಿ ಆಚೆ ಕಡೆ. ಹಂಗೆ ಈ ಹುಡುಗಿ ಸುತ್ತ ಬೆಂಕಿ ಬಂಧನ ಮಾಡಿ ಪಿರಮಿಡ್ ಹಾಕಿದ್ಮೇಲೆ ಇವತ್ತಿಗೆ ಇಪ್ಪತ್ತೈದು ದಿನ ನಾನು ಮಾತಾಡಿದೆ.
ಹ್ಞೂ
ಇವತ್ತೇ ಫಸ್ಟ್ ಟೈಮ್ ಮಾತಾಡಿದ್ದು. ಚೆನ್ನಾಗಾಗಿದೆ ಮೇಲೆ ತಿರ್ಗಾ ನಾನು ಕೆಣಕಕ್ಕೆ ಹೋಗಲ್ಲ, ಬಿಟ್ಬಿಡ್ತೀನಿ. ಏನಾದ್ರು ಜಾಸ್ತಿ ಆದರೆ ಸರ್ ಇನ್ನೊಂದು ಚೂರು ತಿರ್ಗಾ ಹಿಂಗಾಯಿತು ಫೋನ್ ಮಾಡ್ತಾರೆ.
ಹ್ಞೂ ಹ್ಞೂ
ಯಾಕೆ ಬ್ಯಾಕ್ ಟು ಬ್ಯಾಕ್ ನಾನು ಫೋನ್ ಮಾಡ್ತಿದ್ರೆ ಇನ್ನೊಂದು ಚೂರು ಇಲ್ಲಿ ನೋವು, ಇನ್ನೊಂದು ಚೂರು ಇಲ್ಲಿ ನೋವು ಅಂತಿರ್ತಾರೆ.
ಹ್ಞೂ
ಮಾಡಿಕೊಟ್ಟಿದ್ದೀವಿ, ಅವ್ರ ಕೃತಜ್ಞತೆ ಅವ್ರು ಇರೋದು ಹೇಳಿದ್ದಾರೆ.
ಹ್ಞೂ ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಆತ್ಮಗಳು ಗಂಡ ಅವರು ಸಣ್ಣ ಏಜಲ್ಲಿ ತಿರೋದಾಗ ಸ್ವಂತ ಹೆಂಡತಿ ಆಗ್ಬೋದು, ಇಲ್ಲ ರಿಲೇಷನ್ ಯಾರಿಗಾದರೂ ಹೆಂಡತಿಗಳ ಮೇಲೆ ಸುಮಾರು ಬಂದಿರೋ ಕೇಸ್ಗಳಿವೆ. ಸೊ ಏನಕ್ಕೆ ಬರ್ತಾರೆ? ಪ್ರೀತಿ, ಒಂದು ವಿಶ್ವಾಸ, ತನ್ನ ಹೆಂಡತಿ ಅಂತ ಬರ್ ಬರ್ಬೋದು. ಯಾಕಂದರೆ ಇನ್ನೂ ಆತ್ಮಕ್ಕೆ ಮುಕ್ತಿ ಸಿಕ್ಕಿರಲ್ಲ. ಸೊ ಈ ಥರದ ಸಮಸ್ಯೆಗಳು ಆಲ್ಮೋಸ್ಟ್ ತುಂಬ ಇದ್ದಾವೆ. ಈ ಒಂದು ಕೇಸು ಸೇಮ್ ಅದೇ ಥರದ್ದೇ ಸಮಸ್ಯೆ. ಏಳು ವರ್ಷದಿಂದ ಹೆಂಡತಿ ಮೈ ಮೇಲೆ ಇದ್ದಿದ್ದೊಂದು ಗಂಡನ ಆತ್ಮ. ಸೊ ಈಗ ಅದು ರಿಮೂವ್ ಆಗಿ ಅವರು ಆರೋಗ್ಯವಾಗಿದ್ದಾರೆ. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ವಿ. ಮತ್ತಷ್ಟು ಆತ್ಮಗಳದ್ದೇ ಬೇರೆ ಬೇರೆ ವಿಚಾರಗಳನ್ನ bhagavan ಸರ್ ಜೊತೆ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡ್ತೀನಿ. ನಮಸ್ಕಾರ.
ನಮಸ್ಕಾರ.